ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. Popular Front of India P F I ಈ ಸಂಘಟನೆಯನ್ನು ಕೇಂದ್ರ ಸರ್ಕಾರ ಐದು ವರ್ಷಗಳ ಅವಧಿಗೆ ಇವತ್ತು ನಿಷೇಧ ಮಾಡ್ತು. ಅದರ ಜೊತೆಗೆ ಅದರ ಅಂಗಸಂಸ್ಥೆಗಳನ್ನು ಕೂಡ ನಿಷೇಧಿಸಲಾಗಿದೆ. ಸೊ ಈ ಸಂಘಟನೆ ಪ್ರಾರಂಭ ಆಗಿದ್ದು ಎರಡು ಸಾವಿರ ಆರರಲ್ಲಿ. ಇವರು ಮೇನ್ ಉದ್ದೇಶ ಏನಿತ್ತು, ಮೇನ್ ಉದ್ದೇಶ ಅಂತಂದರೆ ಒಂದು ರೀತಿಯ ಸಂಘ ಪರಿವಾರದ ವಿರುದ್ಧ ಅಥವಾ ಆರ್ ಎಸ್ ಎಸ್ ವಿರುದ್ಧ ಹೋರಾಟ ನಡೆಸುವುದು ಅವರ ಗುಪ್ತ ಎಜೆಂಡಾಗಳಲ್ಲಿ ಒಂದಾಗಿತ್ತು. ಹಾಗೆಯೇ ಸೆಮಿ ಏನಿತ್ತು, ಸಿಮಿ ಅನ್ನೋದು ಸ್ಟೂಡೆಂಟ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಏನಿತ್ತು ಅದನ್ನು ಬ್ಯಾನ್ ಮಾಡಿದ ಮೇಲೆ ಅದರ ಇನ್ನೊಂದು ರೂಪವಾದದ್ದು ಪಿ ಎಫ್ ಐ. ಸೊ ಈ ಪಿ ಎಫ್ ಐ ಏನಿದೆ ಅದನ್ನು ಏನು ಅನ್ಲಾಫುಲ್ ಆ್ಯಕ್ಟಿವಿಟೀಸ್ ಆ್ಯಕ್ಟ್ ಮೂಲಕ ಐದು ವರ್ಷಗಳ ಅವಧಿಗೆ ಸರ್ಕಾರ ನಿಷೇಧಿಸಿದೆ. ಸೊ ಕರ್ನಾಟಕ ಮತ್ತು ಕೇರಳದಲ್ಲಿ ತನ್ನ ಪಾದವನ್ನು ಊರಿದ ಈ ಸಂಸ್ಥೆ ದೇಶಾದ್ಯಂತ ಸುಮಾರು ಇಪ್ಪತ್ತು ರಾಜ್ಯಗಳಲ್ಲಿ ತ ಅದು ವಿಸ್ತರಣೆಯಾಗಿತ್ತು. ಸೊ ಈ ಇಪ್ಪತ್ತು ರಾಜ್ಯಗಳಲ್ಲೂ ಕೂಡ ಚಟುವಟಿಕೆಯನ್ನು ಪಿ ಎಫ್ ಐ ಪ್ರಾರಂಭ ಮಾಡಿತ್ತು. ಸೊ ಇವರ ಮೇಲೆ ಇದ್ದಂಥ ಬಹುಮುಖ್ಯವಾದ ಆರೋಪ ದೇಶ ವಿರೋಧಿ ಮತ್ತು ಸಮಾಜ ವಿರೋಧಿ ಕೆಲಸವನ್ನು ಇವರು ಮಾಡ್ತಿದ್ದಾರೆ ಅನ್ನುವ ಕಾರಣಕ್ಕಾಗಿ ಅನ್ಲಾಫುಲ್ ಆ್ಯಕ್ಟಿವಿಟೀಸ್ ಪ್ರಿವೆನ್ಷನ್ ಆ್ಯಕ್ಟ್ ಪ್ರಕಾರ ನಿಷೇಧಿಸಲಾಗಿದೆ ಅಂತ. ಸೊ ಹಾಗೆಯೇ ಆರ್ ಎಸ್ ಎಸ್ ಕಾರ್ಯಕರ್ತರ ವಿರುದ್ಧ ಸಂಘರ್ಷ ನಡೆಸ್ತಾ ಬಂದ ಹಲವು ಘಟನೆಗಳು ನಡೆದಿತ್ತು. ಹಲವು ಹತ್ಯೆಗಳಲ್ಲೂ ಕೂಡ ಪಿ ಎಫ್ ಐ ಪಾತ್ರ ಇದೆ ಅಂತ ಹೇಳಲಾಗ್ತಾ ಇತ್ತು. ಅದರ ಜೊತೆಗೆ ತಾಲಿಬಾನ್ ಮತ್ತು ಅಲ್ ಖೈದಾ ಜೊತೆ ಸಂಪರ್ಕ ಹೊಂದಿದ ಆರೋಪ ಕೂಡ ಈ ಸಂಸ್ಥೆಯ ಮೇಲೆ ಇದೆ. ಸೊ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಏನು ದೇಶಾದ್ಯಂತ ಈ ಸಂಸ್ಥೆಯ ಬೇರೆ ಬೇರೆ ಕಚೇರಿಗಳ ಮೇಲೆ ದಾಳಿ ಮಾಡಲಾಯಿತು. ದಾಳಿ ಮಾಡಿದ ನಂತರ ಅವರ ಮೇಲಿದ್ದ ಆರೋಪ ಟೆರರ್ ಫಂಡಿಂಗು, ಮನಿ ಲಾಂಡ್ರಿಂಗ್ ಆರೋಪ ಏನಿದೆ ಅದು ಈ ಸಂಸ್ಥೆಯ ಮೇಲೆ ಇತ್ತು. ಆ ಆರೋಪದ ಅಡಿಯಲ್ಲಿ ಎನ್ ಐ ಎ ಈ ಸಂಸ್ಥೆಗಳ ಮೇಲೆ ದಾಳಿ ನಡೆಸ್ತು. ಸೊ ಈ ಸಂಘಟನೆ ಪ್ರಾರಂಭ ಆದದ್ದು ಎರಡು ಸಾವಿರದ ಆರರಲ್ಲಿ ಆದರೂ ಅದು ಹಂತ ಹಂತವಾಗಿ ಬೇರೆ ಬೇರೆ ಸಂಘಟನೆಗಳು ಈ ಸಂಘಟನೆಗಳ ಜೊತೆಗೆ ಪಾಪ್ಯುಲರ್ ಫ್ರಂಟ್ ಜೊತೆಗೆ ಸೇರಿಕೊಂಡು ಕೇರಳದ ನ್ಯಾಷನಲ್ ಡೆವಲಪ್ಮೆಂಟ್ ಫ್ರಂಟ್ ಅಂತ ಒಂದು ಆರ್ಗನೈಸೇಷನ್ ಇತ್ತು, ಅದು ಸೇರಿತು. ಹಾಗೆಯೇ ಕರ್ನಾಟಕದಲ್ಲಿ ಕರ್ನಾಟಕ ಫೋರಮ್ ಫಾರ್ ಇದು ಅಂತ ಒಂದು ಸಂಸ್ಥೆ ಇತ್ತು. ಸೊ ಆ ಸಂಸ್ಥೆ ಕೂಡ ಸೇರ್ಕೊಂಡು ಸೊ ಹಂತ ಹಂತವಾಗಿ ಈ ಸಂಸ್ಥೆ ಮೇಲೆ ಹಲವು ರೀತಿಯ ಆರೋಪಗಳು ಹಲವು ಆರೋಪಗಳು ಬರ್ತಾ ಇತ್ತು. ಸುಮಾರು ಎರಡು ಸಾವಿರ ಹನ್ನೆರಡರ ಹೊತ್ತಿಗೆನೆ ಕೇರಳ ಸರ್ಕಾರ ಒಂದು ಅಲ್ಲಿ ನ್ಯಾಯಾಲಯಕ್ಕೆ ಒಂದು ಅಫಿಡವಿಟನ್ನು ಸಲ್ಲಿಸುತ್ತೆ. ಆ ಅಫಿಡವಿಟ್ ಪ್ರಕಾರ ಈ ಸಂಸ್ಥೆ ಕೇರಳದಲ್ಲಿ ಸುಮಾರು ಇಪ್ಪತ್ತೇಳು ಕೊಲೆ ಪ್ರಕರಣಗಳಲ್ಲಿ ಇವರು ಭಾಗಿಯಾಗಿದ್ದಾರೆ ಅಂತ ಕೇರಳ ಸರ್ಕಾರ ಆರೋಪ ಮಾಡಿತ್ತು. ಸೊ ಅದರ ಜೊತೆಗೆ ಈ ಈ ಸಂಸ್ಥೆಯಲ್ಲಿ ಕೆಲಸ ಮಾಡೋರು ಯಾರು ಅಧ್ಯಕ್ಷರಾದರು ಈ ಒಂದು ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾಕ್ಕೆ, ಅವರು Student Islamic Movement of India ಅಂತ ನಾನೇನಂದೆ ಸಿಮಿ ಅಂತ ಅದರ ಕರ್ನಾಟಕದಲ್ಲೂ ಇತ್ತು. ಸೊ ಅದರ ಕಾರ್ಯದರ್ಶಿಯಾಗಿದ್ದವರೇ ಇದು ರಾಷ್ಟ್ರೀಯ ಅಧ್ಯಕ್ಷರಾದರು ಇದಕ್ಕೆ. ಸೊ ಅಂದರೆ ಇದು ಸೆಮಿಯ ಮತ್ತೊಂದು ರೂಪ ಅಂತ ಅಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು ಸೆಮಿಯಲ್ಲಿ ಅವರು. ಈ S F I sorry S F I ಅಂತ ಹೇಳ್ತಿದ್ದೀನಿ, ಈ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ಅಧ್ಯಕ್ಷರಾದದ್ದು. ಸೊ ಎರಡು ಸಾವಿರದ ಹತ್ತರಲ್ಲಿ ಕೇರಳದ ಪೊಲೀಸರು ಒಂದು ದಾಳಿಯನ್ನು ನಡೆಸ್ತಾರೆ. ಅಲ್ಲಿ ದಾಳಿಯನ್ನು ನಡೆಸಿದಾಗ ಅವರಿಗೆ ಈ ಕಂಟ್ರಿ ಮೇಡ್ ಬಾಂಬ್ ಮತ್ತು ಇತರ ಆಯುಧಗಳನ್ನು ಹಾಗೂ ಕೆಲವು ದಾಖಲೆಗಳನ್ನು ಎರಡು ಸಾವಿರದ ಹನ್ನೆರಡರಲ್ಲೇ ಅವರು ವಶಪಡಿಸ್ಕೋತಾರೆ. ಸೊ ಎರಡು ಸಾವಿರದ ಹದಿನೇಳರಲ್ಲಿ ಕೇರಳ ಪೊಲೀಸರು ಈ ಸಂಘಟನೆಯ ಆರು ಸದಸ್ಯರು ಇಸ್ಲಾಮಿಕ್ ಸ್ಟೇಟ್ಗೆ ಸೇರಿ ಹೋಗಿದ್ದಾರೆ ಅನ್ನುವ ಆರೋಪವನ್ನು ಕೂಡ ಮಾಡ್ತಾರೆ. ಅಂದರೆ ಸತತವಾಗಿ ಎರಡು ಸಾವಿರ ಆರರಿಂದನೇ ಈ ಒಂದು ಸಂಘಟನೆ ಮೇಲೆ ಹಲವು ರೀತಿಯ ಆರೋಪಗಳು ಕೇಳಿ ಬರ್ತಾವೆ ಬರ್ತಾನೆ ಇದೆ. ಇದು ಅವರ ಇತಿಹಾಸದ ಮೊದಲ ಆರೋಪ ಅಲ್ಲ. ಆದರೆ ಇಷ್ಟು ಕಾಲ ಯಾಕೆ ಸುಮ್ಮನಿತ್ತು ಸರ್ಕಾರ ಅನ್ನೋದು ಮೊದಲನೇ ಪ್ರಶ್ನೆ. ಯಾಕೆ ಬ್ಯಾನ್ ಮಾಡೋದಕ್ಕೆ ವಿಳಂಬ ಮಾಡಲಾಯಿತು? ಇದರಲ್ಲಿ ಏನಾದ್ರು ರಾಜಕೀಯ ಕಾರಣಗಳಿದೆಯೇ? ಇದು ಎರಡನೆಯ ಪ್ರಶ್ನೆ. ಯಾಕೆಂದರೆ ಎರಡು ಸಾವಿರದ ಆರರಲ್ಲಿ ಇದು ಚಟುವಟಿಕೆ ನಡೆಸ್ತಾ ಬಂದಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನು ಪ್ರಧಾನಿ ನರೇಂದ್ರ ಮೋದಿಯವರು ಪ್ರಧಾನಿಯಾಗಿ ಅಧಿಕಾರ ವಹಿಸಿದ್ರು, ಅಷ್ಟರ ಮೇಲೆ ಸಾಕಷ್ಟು ಆರೋಪಗಳು ಇದ್ದೇ ಇದೆ. ಕೇರಳ ಸತತವಾಗಿ ಆರೋಪ ಮಾಡ್ತಾ ಬಂದಿದ್ದು ಕೇರಳದಲ್ಲಿ, ಕೇರಳ ಪೊಲೀಸರು ಎಸ್ಪೆಷಲಿ. ಆದರೂ ಯಾಕೆ ಬಿ ಜೆ ಪಿ ಸರ್ಕಾರ ಬಂದು ಎರಡು ಸಾವಿರದ ಹದಿನಾಲ್ಕರಿಂದ ಎಂಟು ವರ್ಷಗಳ ಕಾಲ ಯಾಕೆ ಕಾಯಬೇಕಾಗಿತ್ತು? ಈ ವಿಳಂಬಕ್ಕೆ ಕಾರಣ ಏನು?
ಸೊ ಎಂದೋ ಇದನ್ನು ಬ್ಯಾನ್ ಮಾಡ್ಬೋದಾಗಿತ್ತು, ಅದಕ್ಕೆ ಬೇಕಾದಂಥ ಮಟೀರಿಯಲ್ಸ್ಗಳು ಇದ್ದವು ಅಂತ ಹೇಳಲಾಗ್ತಾ ಇದೆ. ಅಂದರೆ ಈ ಈ ಬ್ಯಾನ್ ಆಗಿರುವುದನ್ನು ನ್ಯಾಯಾಲಯದಲ್ಲಿ ಪ್ರಶ್ನಿಸಿದರೆ ಅದು ನಿಲ್ಲಲ್ಲ ಅನ್ನುವ ಭಯ ಕೇಂದ್ರ ಸರ್ಕಾರಕ್ಕಿತ್ತೆ. This is the ಪ್ರಶ್ನೆ. ಈಗಲೂ ಕೂಡ ನ್ಯಾಯಾಲಯದಲ್ಲಿ ಈ ಬ್ಯಾನ್ ಮಾಡಿದ್ದನ್ನು ಪ್ರಶ್ನಿಸೇ ಪ್ರಶ್ನಿಸುತ್ತೆ, ಅನುಮಾನ ಬೇಕಾಗಿಲ್ಲ. ಸೊ ಪ್ರಶ್ನಿಸುವುದರಿಂದ ಅದನ್ನು ಕೋರ್ಟು ತೀರ್ಮಾನ ತಗೊಳತ್ತೆ, ಬ್ಯಾನ್ ಮಾಡಿ ಸರಿನೋ ತಪ್ಪೋ ಅನ್ನೋದು ಬೇರೆ ಪ್ರಶ್ನೆ. ಹಾಗಿದ್ರೆ ಯಾಕೆ ವಿಳಂಬ ಮಾಡಿದ್ದು ಅಂದರೆ ಬೇಕಾದ ದಾಖಲೆಗಳ ಕೊರತೆ ಇತ್ತ ಇಲ್ವಾ? ದಿಸ್ ಪ್ರಶ್ನೆ. ಹಾಗಿದ್ರೆ ಈಗ ಮಾಡಿದ್ರಿ ಫೈನ್, ಇದನ್ನು ಸ್ವ ಎಲ್ಲರೂ ಸ್ವಾಗತಿಸ್ತಾರೆ ಅಂದ್ಕೊಳ್ಳಿ. ಸೊ ಇಂಥ ಸಿಚುವೇಶನ್ ಕೇವಲ ಐದು ವರ್ಷಕ್ಕೆ ಯಾಕೆ ಬ್ಯಾನ್ ಮಾಡಿದ್ರಿ? Still central government has any doubts? N I ಎಗೆ ಬೇಕಾದಂಥ ಯಾವುದು ಸಾಕ್ಷ್ಯಾಧಾರಗಳು ದೊರಕಿಲ್ವಾ? ಯಾಕೆಂದರೆ ಭಾಳಷ್ಟು ಪೊಲೀಸ್ ಮತ್ತು ಬೇರೆ ಬೇರೆ ವರದಿಗಳ ಪ್ರಕಾರ ಒಂದು ಇಲ್ಲಿ ಕೆಲವು ಲ್ಯಾಪ್ಟಾಪ್ಗಳು ಸಿಕ್ಕಿವೆ, ಇಂಥದನ್ನೆಲ್ಲ ಹಾರ್ಡ್ವೇರ್ ಹಾರ್ಡ್ವೇರ್ ಗೀರ್ವೇರ್ ಯಾವುದಾದ್ರು ಎತ್ಕೊಂಡು ಹೋಗಿದ್ದಾರೆ ಪೊಲೀಸು. ಅದರ ಜೊತೆ ಕೆಲವು ಸಾಹಿತ್ಯ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಬಾಂಬ್ ಮೇಕಿಂಗ್ ಅಂತ, how to make a bomb ಅನ್ನುವ ಸಾಹಿತ್ಯ ಇವರ ಕಚೇರಿಗಳಲ್ಲಿ ಸಿಕ್ಕಿತ್ತು. This is one part. ಇನ್ನೊಂದು ಸಿಕ್ಕಿದ್ದು ಮನಿ ಲಾಂಡ್ರಿಂಗ್ ಕೇಸು. ಅದು ಹಣ, ಕರ್ನಾಟಕದ ಅಲ್ಲೇ ಕೂಡ ಹಣ ಸಿಕ್ಕಿದೆ. ಅದು ಅದು ಆ ಹಣಕ್ಕೆ ಲೆಕ್ಕ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಲಕ್ಷಾಂತರ ರೂಪಾಯಿ ಹಣ ಸಿಕ್ಕಿದೆ. ಸೊ ಕೇವಲ ಲಕ್ಷಾಂತರ ರೂಪಾಯಿ ಹಣ ಸಿಕ್ಕಿದೆ ಅನ್ನುವ ಕಾರಣ ಅದು ಒಂದೇ ಆ ಇನ್ಸ್ಟಿಟ್ಯೂಷನನ್ನು, ಆ ಸಂಘಟನೆಯನ್ನು ಬ್ಯಾನ್ ಮಾಡೋಕ್ಕೆ ಸಾಧ್ಯನಾ ಅನ್ನುವ ಪ್ರಶ್ನೆ. ಆ ಕಾರಣಕ್ಕಾಗಿ let us see ಅನ್ನುವುದಕ್ಕೆ ಕೇವಲ ಐದು ವರ್ಷಗಳಿಗೆ ಮಾಡಿದ್ರ ಅಥವಾ ಅಥವಾ ಅದರ ಹಿಂದೆ ಬೇರೆ ಉದ್ದೇಶ ಇದೆಯಾ ಅಥವಾ ರಾಜಕೀಯ ಉದ್ದೇಶ ಇದೆ ಅಂತ ಕೆಲವಾದ ನಾಯಕರುಗಳು ವಾದ ಮಾಡ್ತಿದ್ದಾರೆ, ಅದನ್ನ ಆರೋಪ ಮಾಡ್ತಿದ್ದಾರೆ. ಈಗಾಗಲೇ ಹಲವರು ಇದ್ರ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಲಾಲು ಪ್ರಸಾದ್ ಯಾದವ್ ಹೇಳಿದ್ದಾರೆ ಇದರ ಹಿಂದೆ ಪಾಲಿಟಿಕ್ಸ್ ಇದೆ ಅಂತೇಳಿ. ಅದರಂತೆ ಈವನ್ ಪಿ ಎಫ್ ಐನ ಲಾಯರ್ಗಳು ಕೂಡ ಬೇರೆ ಬೇರೆ ಚಾನಲ್ನಲ್ಲಿ ಕೂತ್ಕೊಂಡು ಬಂದು ಹೇಳಿ ಇದರಿಂದ ರಾಜಕೀಯ ಇದೆ ಅಂತ ಹೇಳ್ತಿದ್ದಾರೆ. ಸೊ ರಾಜಕೀಯ ಸ ಇಲ್ಲ ಅಂತ ಸಂಪೂರ್ಣವಾಗಿ ಇಲ್ಲ ಅಂತ ಹೇಳೋದು ಕಷ್ಟ. ಅದನ್ನು ಕೇಂದ್ರ ಸರ್ಕಾರ ಸ್ಪಷ್ಟಪಡಿಸ್ಬೇಕು, ಇದ್ರ ಪಾಲಿಟಿಕ್ಸ್ ಇಲ್ಲ. ಯಾಕೆಂದರೆ ಈ ದೇಶದಲ್ಲಿ ಪಾಲಿಟಿಕ್ಸ್ ಇಲ್ಲದೆ ಯಾವುದನ್ನು ಇವತ್ತಿನ ಪ್ರಭುತ್ವ ಮಾಡಲ್ಲ, ರಾಜಕಾರಣ ಇಲ್ಲದೇ ಮಾಡಲ್ಲ. ಅದ್ರ ಹಿಂದೆ ಏನೋ ಒಂದು ರಾಜಕಾರಣ ಇದೆ. ಆ ರಾಜಕಾರಣ ಯಾವುದು ಅನ್ನುವುದಕ್ಕೆ ಅದರ ಹಿಂದೆ ಬೇರೆ ಬೇರೆ ವಿಶ್ಲೇಷಣೆಗಳು ಬರ್ತಾ ಸೊ ಒಂದು ಈಗ ಕರ್ನಾಟಕದಲ್ಲಿ ಇನ್ನು ಮುಂದಿನ ಎಂಟು ಒಂಬತ್ತು ಒಂಬತ್ತು ತಿಂಗಳಲ್ಲಿ ಇಲೆಕ್ಷನ್ ಬರ್ತಾ ಇದೆ, ಬೇರೆ ಬೇರೆ ಇಶ್ಯೂಗಳಿವೆ ಸರ್ಕಾರದ ಮೇಲೆ. ಪೇ ಸಿ ಎಮ್ನಿಂದ ಹಿಡಿದು ಭ್ರಷ್ಟಾಚಾರದ ವಿಚಾರಗಳು ಬಹಳ ವ್ಯಾಪಕವಾಗಿದೆ. ಆ ಭಯದಲ್ಲಿ ಇದಕ್ಕಿದ್ದಾಗಿ ಈ ಒಂದು ಇಶ್ಯೂವನ್ನು ಎತ್ತಲಾಯಿತು ಅನ್ನುವ ಆರೋಪ ಮಾತುಗಳು ಕೇಳಿ ಬರ್ತದೆ. I don't know which is right or wrong. ಅಂದರೆ ಈ ಒಂದು ದಾಳಿಯ ಟೈಮಿಂಗ್ ಏನಿದೆ, ಇದು ಯಾವತ್ತೋ ನಡಿಬೇಕಾದ. ಆಯ್ತಪ್ಪ, ಕಾಂಗ್ರೆಸ್ ಸರ್ಕಾರದ ಮೇಲೆ ನೀವು ಆರೋಪ ಮಾಡ್ತೀರಿ, ಓ ಇವ್ರನ್ನೆಲ್ಲ ರಕ್ಷಣೆ ಮಾಡಿದ್ದು ಕಾಂಗ್ರೆಸ್ಸು ಸಿದ್ದರಾಮಯ್ಯ ಅಂತೆಲ್ಲ ಇವತ್ತು ಆರೋಪ ಮಾಡಿದ್ರು, ಫೈನ್. ಎರಡು ಸಾವಿರದ ಹದಿನಾಲ್ಕರಿಂದ ನೀವೇನು ಮಾಡ್ತಿದ್ರಿ ಇದುವರೆಗೆ? ಎಲ್ಲ ದಾಖಲೆಗಳು ಇದ್ವು ತಾನೇ ನಿಮ್ಮ ಹತ್ರ. ಕೇರಳ ಸರ್ಕಾರ ನ್ಯಾಯಾಲಯಕ್ಕೆ ಸಲ್ಲಿಸೋ ಆಫಿಡವಿಟ್ಗಳಿದ್ವು, ಬೇರೆ ಬೇರೆ ಹತ್ಯೆ ಪ್ರಕರಣಗಳಲ್ಲಿ ಇವ್ರ ಮೇಲೆ ಆರೋಪ ಇತ್ತು. ಅದ್ರ ಎರಡು ಸಾವಿರದ ಹದಿನಾಲ್ಕರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಕೂತ್ಕೊಂಡು ಕಡಲೆಕಾಯಿ ತಿಂತಿದ್ರಾ ಅಥವಾ ರಾಮ್ ಭಜನೆ ಮಾಡ್ತಿದ್ರಿ? ಏನು ಮಾಡ್ತಿದ್ರಿ ನೀವು? ಅವರಂತೂ ಮಾಡಿಲ್ಲ, ಕಾಂಗ್ರೆಸ್ ಅವರು ಮಾಡಿಲ್ಲ. ಅದೇ ಕಾರಣಕ್ಕೆ ಒಡ್ಸ್ಕೊಂಡು ಹೋದ್ರು ಮನೆಗೆ, ಬಿಡಿ ಅವ್ರನ್ನ ಬಿಟ್ಟಾಕಿ ಕಾಂಗ್ರೆಸ್ನವರು. ಆದರೆ ಕಾಂಗ್ರೆಸ್ ಮೇಲೆ ಆರೋಪ ಮಾಡಿ ನೀವು ತಪ್ಪಿಸ್ಕೊಳಕ್ಕಾಗಲ್ವಲ್ಲ? ನೀವು ಅಧಿಕಾರಕ್ಕೆ ಬಂದು ಎಂಟು ವರ್ಷ ಆಯ್ತಲ್ಲ ಸ್ವಾಮಿ, ಈ ಎಂಟು ವರ್ಷದಲ್ಲಿ ಎಂದೋ ಮಾಡ್ಬೋದಾಗಿತ್ತಲ್ವ ನೀವು, ಯಾವತ್ತೂ ಮಾಡ್ಬೋದಾಗಿತ್ತಲ್ಲ. ಅದು ಕರ್ನಾಟಕ, ಯಾಕಂದರೆ ಈ Popular Front of India popular ಆಗಿರುವುದು ಅಥವಾ ಅದು ಗೊತ್ತಿರುವುದು ಎಸ್ಪೆಷಲಿ ಮೇಜರ್ ಆಗಿ ಕರ್ನಾಟಕ ಮತ್ತು ಕೇರಳದಲ್ಲಿ. ನಂತರ ಉಳಿದ ಕಡೆನೂ ಅದು ವಿಸ್ತರಿಸ್ತಾ ಇದೆ. ಸೊ ಇದು ಇಲೆಕ್ಷನ್ ಬರಬೇಕಾದ್ರೆ ಯಾಕೆ ಮಾಡಿದ್ರಿ? ಈ ಪ್ರಶ್ನೆಗಳನ್ನು ಎತ್ತಲಾಗ್ತಿದೆ. ನಾನು ಆ ಫ್ಯಾಕ್ಟನ್ನು ನಿಮ್ಮ ಮುಂದಿಡ್ತೀನಿ, ನನಗೆ ಗೊತ್ತಿಲ್ಲ. ಬಟ್ ಈ ನಿಷೇಧ ನಾನು ಎಲ್ಲ ಈ ರೀತಿಯ ಉಗ್ರಗಾಮಿ ಚಟುವಟಿಕೆಯನ್ನು ಪ್ರೋತ್ಸಾಹಿಸುವಂಥ ಎಲ್ಲ ಸಂಘಟನೆಗಳಿವೆ, ಎಲ್ಲ ಸಂಘಟನೆಗಳು ಬ್ಯಾನ್ ಆಗಬೇಕು ಅಂತ ಹೇಳುವ, ಅದು ಯಾವುದೇ ಧರ್ಮಕ್ಕೆ ಸೇರಿರಲಿ, ಅದು ಮುಸ್ಲಿಮರದ್ದು ಆಗಿರಲಿ, ಹಿಂದೂಗಳದ್ದಾಗಿರಲಿ, ಕ್ರಿಶ್ಚಿಯನ್ರದ್ದಾಗಿರಲಿ, ಬೌದ್ಧರದ ಯಾರದೇ ಆಗಲಿ, ಹಿಂಸಾಚಾರವನ್ನು ಬೆಂಬಲಿಸುವಂತಹ ಯಾವುದೇ ಒಂದು ಸಂಘಟನೆ ಉಗ್ರ ಸಂಘಟನೆ ಅಂತ ಕನ್ಸಿಡರ್ ಮಾಡಬೇಕು. ಅವ್ರನ್ನ ಮತ್ತಿದೇ ರೀತಿ ಅವರ ಸಂಘಟನೆ ನಿಷೇಧ ಮಾಡಬೇಕು. ಅದನ್ನು ನಾನು ಬೆಂಬಲ ಕೊಡ್ತೇನೆ. ಆದ್ದರಿಂದ ಈ ಒಂದು ಬ್ಯಾನ್ ಏನಿದೆ, ಈ ಬ್ಯಾನನ್ನು ಸ್ವಾಗತಿಸಲೇಬೇಕು. ಈ ದೇಶದ ನಾಗರಿಕನಾಗಿ ನಾನು ಸ್ವಾಗತ ಮಾಡ್ತೇನೆ. I have no issue about that. ಆದರೆ ಇದರ ಟೈಮಿಂಗು, ಇದರಿಂದ ರಾಜಕೀಯ ಇದೆಯೋ ಅನ್ನೋ ವಿಚಾರದಲ್ಲಿ ನನಗೆ ಅನುಮಾನ ಇದೆ. ಇದರಿಂದ ಏನೋ ಪಾಲಿಟಿಕ್ಸ್ ಇರಬೇಕು, ಎರಡನೇ ಇರಕ್ಕೆ ಸಾಧ್ಯ, ಒಂದು ರಾಜಕೀಯ ಇರಬೇಕು, ಇಲ್ಲದಿದ್ದರೆ ಪಿ ಎಫ್ ಐ ವಿರುದ್ಧ ಸರಿಯಾದ ದಾಖಲೆಗಳು, ಸಾಕ್ಷ್ಯಾಧಾರಗಳು ಸಿಗದೇ ಇರುವುದು. ಯಾಕಂದರೆ ಈಗಾಗಲೇ ಅದಕ್ಕೆ ಕೊಟ್ಟ ಪ್ರಚಾರ ಇದೆಯಲ್ಲ, ಎಲ್ಲದರ ಮೂಲಕ ಸಿಕ್ಕಾಪಟ್ಟೆ ಪ್ರಚಾರ ನೀಡಲಾಗಿದೆ, ಮಾಧ್ಯಮಗಳು ಕೊಟ್ಟಿವೆ. ಸೊ ಹೀಗಿರುವಾಗ ಎಲ್ಲೋ ಈಗ ಕೇಂದ್ರ ಸರ್ಕಾರ ಕೂಡ ಏನೋ ಮಾಡದೇ ಇರೋ ಸಿಚುವೇಶನ್ನೇ ನಿರ್ಮಿಸ್ಕೊಂಡ್ಬಿಟ್ಟಿದ್ರು. ಸಾಕ್ಷ್ಯಾಧಾರ ಸಿಗಲಿ ಬಿಡಲಿ, ಅವರು ಏನೂ ಮಾಡದಿರೋ ಸಿಚುವೇಶನಿಗೆ ಬಂದು ಅನಿವಾರ್ಯವಾಗಿ ಮಾಡಲೇಬೇಕಾಗಿತ್ತು ಅಂತ ವಾತಾವರಣ ಸೃಷ್ಟಿಯಾಗೋಗ್ಬಿಟ್ಟಿತ್ತು. ಆದರೆ ಮಾಡಬೇಕಾದ್ರೆ ಐದು ವರ್ಷ ಅಂತ ಮಾಡಿದ್ದು ಅನುಮಾನಕ್ಕೆ ಕಾರಣ ಆಗಿದೆ. ಇದೊಂದು ಟೆಸ್ಟ್ ಡೋಸ್ ಅಂತ. ಅದರ ಜೊತೆ ಎಲ್ಲ ಉಗ್ರಗಾಮಿ ಚಟುವಟಿಕೆಗಳು ಏನಿವೆ, ಯಾವ ಧಾರ ರಿಲಿಜನ್ ಹೆಸರು ನಡೀತೆ, ಅದರಲ್ಲೆಲ್ಲ ಬ್ಯಾನ್ ಮಾಡಿ. ಓವೈಸಿ ಒಂದು ಮಾತನ್ನು ಇವತ್ತು ಹೇಳಿದ್ರು. ಅವರು ಇದಕ್ಕೆ ಪ್ರತಿಕ್ರಿಯೆ ನೀಡ್ತಾ ಬ್ಯಾನ್ಗೆ ನಾನು ವಿರೋಧ ಮಾಡ್ತೇನೆ ಅಂತ ಬೇರೆ ಕಾರಣ ಹೇಳಿದರು. ಆದರೆ ಅವ್ರು ಹೇಳಿದ್ದು ಒಂದು ಪ್ರಕರಣವನ್ನು ನಾನು ಉದಾಹರಿಸಿದ್ರು. That's quite interesting. ನೋಡಿ, ಯಾವುದು ಅಂದರೆ ಅಜ್ಮೀರ್ ದರ್ಗಾ ದರ್ಗಾ ಬಾಂಬ್ ಕೇಸ್ ಇತ್ತಲ್ಲ, ಅದರ ತೀರ್ಪು ಎರಡು ಸಾವಿರದ ಹದಿನೇಳರಲ್ಲಿ ಬಂತು. ಅದು ಎನ್ ಐ ಎ ವಿಶೇಷ ನ್ಯಾಯಾಲಯ ಅದಕ್ಕೆ ತೀರ್ಪನ್ನು ಕೊಡ್ತು. ಅದರಲ್ಲಿ ಭಾವೇಶ್ ಪಟೇಲ್ ಮತ್ತು ದೇವೇಂದ್ರ ಗುಪ್ತಾ ಎಂಬವರಿಗೆ ಜೀವಾವಧಿ ಶಿಕ್ಷೆ ನೀಡಲಾಯಿತು, ಅವರು ಬಾಂಬ್ ಹಾಕ್ತವರು. ಅದಕ್ಕೆ ಓವೈಸಿ ಒಂದು ಪ್ರಶ್ನೆ ಕೇಳ್ತಾರೆ, ಇದು ಇವರು ಯಾವ ಸಂಸ್ಥೆಗೆ ಸೇರಿದವರು? ನನಗಂತೂ ಗೊತ್ತಿಲ್ಲ ಇವರು ಯಾವ ಸಂಸ್ಥೆಗೆ ಸೇರಿದವರು ಅಂತ. ಓವೈಸಿ ಕ್ವಶನ್. ಇವರು ಈ ರೀತಿ ರ್ಯಾಡಿಕಲ್ ರ್ಯಾಡಿಕಲೈಸ್ ಆಗುವುದಕ್ಕೆ ಕಾರಣ ಏನು ಮತ್ತು ಯಾರು ಕಾರಣ ಅನ್ನುವ ಪ್ರಶ್ನೆಯನ್ನು ಅವರು ಕೇಳ್ತಾರೆ. ಹಾಗೆಯೇ ಈ ಸಂಸ್ಥೆಗೆ ಯಾರು ಈ ಇಬ್ಬರು ಬಾಂಬ್ ಹಾಕುವುದಕ್ಕೆ ಪ್ರಚೋದನೆಯನ್ನು ನೀಡುತ್ತೋ ಯಾವ ಸಂಘಟನೆ, ಆ ಸಂಘಟನೆಯನ್ನು ಬ್ಯಾನ್ ಮಾಡ್ತೀರಾ ಅನ್ನುವ ಪ್ರಶ್ನೆಯನ್ನು ಅವ್ರು ಕೇಳ್ತಾರೆ, ಓವೈಸಿ ಕೇಳ್ತಾರೆ. ಈ ಪ್ರಶ್ನೆ ತಪ್ಪಿಲ್ಲ ಅನ್ಸುತ್ತೆ, ಪ್ರಶ್ನೆ ಕರೆಕ್ಟ್ ಇದೆ. ಯಾರು ಬಾಂಬ್ ಹಾಕುವುದಕ್ಕೆ ಯತ್ನ ಮಾಡ್ತಾರೋ ಅವ್ರು ಹಿಂದೂ ಆಗಲಿ ಮುಸ್ಲಿಂ ಆಗಲಿ, ಅಂಥವರನ್ನು ಸಿದ್ಧಗೊಳಿಸುವ ಸಿದ್ಧಗೊಳಿಸಿದ ಸಂಘಟನೆಗಳನ್ನು ಅದನ್ನು ನಿಷೇಧಿಸಬೇಕು. So K central government will have to do it in such a way, ಅವರು ಈ ದೇಶದಲ್ಲಿ ಉಗ್ರಗಾಮಿ ಚಟುವಟಿಕೆಗಳು ಹೋಗಬೇಕು ಅಂತ, ಈ ರಿಲಿಜಿಯಸ್ ಆದ ಉಗ್ರಗಾಮಿ ಚಟುವಟಿಕೆಗಳೇನಿವೆ ಅದು ಹೋಗಬೇಕು ಅನ್ನುವ ಮನಸ್ಥಿತಿ ಅವ್ರಿಗೆ ಇದೆಯೋ ಇಲ್ಲೋ ಅಂತ first they will have to take. ಅದಾದಮೇಲೆ ಎಲ್ಲ ಧರ್ಮಗಳ ಉಗ್ರಗಾಮಿ ಚಟುವಟಿಕೆ ಪ್ರೋತ್ಸಾಹ ಸಂಘಟನೆಗಳನ್ನ ನಿಷೇಧ ಮಾಡಿ ಬಡ್ದು ಒಳಗಾಕಿ ಮುಗಿಸ್ಬೇಕು. ಅದರಲ್ಲಿ ಪಾರ್ಟಿಸನ್ ಆಗ್ತದೆ. ಒಂದು ರಿಲಿಜಿಯಸ್ ಧಾರ್ಮಿಕ ಗುಂಪಿನ ಜನರ ಇಂಥ ಸಂಘಟನೆಗಳನ್ನು ಉಳಿಸುವುದು ಮತ್ತು ಇನ್ನೊಂದು ಧರ್ಮಕ್ಕೆ ಸೇರಿದವರ ಅದನ್ನು ಮುಗಿಸುವುದು, that is dangerous trend. ಅವಾಗ ಏನಾಗುತ್ತೆ ಅಂದರೆ ನೀವು ತಡೆಯೋದಕ್ಕಾಗಲ್ಲ. ಅಂದರೆ what I'm saying, ಈ ಒಂದು ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಉಗ್ರಗಾಮಿ ಚಟುವಟಿಕೆ ಎಲ್ಲ ನಡೆಸ್ತಿತ್ತೆ ಅಂತಂದರೆ ನೀವು ಬ್ಯಾನ್ ಮಾಡಿದ್ರಿ. ಸೊ ಅವರ ಉದ್ದೇಶ ಏನಿತ್ತು ಅಂತ ಗೊತ್ತಿದೆ. ಅವರು ಹಿಂದೂ ಉಗ್ರಗಾಮಿಗಳ ಸಂಘಟನೆಗಳ ವಿರುದ್ಧ ಅಥವಾ ಹಿಂದೂ ಉಗ್ರಗಾಮಿ ಚಟುವಟಿಕೆಗಳಿಗೆ ಯಾರು ಪ್ರೋತ್ಸಾಹ ನೋಡ್ ನೀಡ್ತಾರೆ, ಯಾವ ಸಂಘಟನೆ ನೀಡ್ತಾರೆ ಅಂಥವರ ವಿರುದ್ಧ ನಾವು ನಿಲ್ತೀವಿ ಅನ್ನೋದಕ್ಕೆ ಮಾಡಿದ್ದು. ಅದಕ್ಕೆ ಹಲವು ಸಂದರ್ಭದಲ್ಲಿ ಅವ್ರು ಕ್ಲೇಮ್ ಮಾಡ್ಕೋತಾರೆ, ನಾವು ನಾವು ನಮ್ಮ ಸಂಘಟನೆಯಲ್ಲಿ ಯೋಗ ಕಲಿಸ್ತೀವಿ, ಇನ್ನೊಂದು ಮಾಡ್ತೀವಿ. ಎರಡು ಕಡೆ ಕೇರಳ ಕೇಸ್ನಲ್ಲೇ ಅದನ್ನೇ ಹೇಳಿದೆ, ನಾವೆಲ್ಲ ಯೋಗ ಕಲಿಸ್ತಿದ್ವಿ. ಸೊ ಇಂಥ ಸಿಚುವೇಶನ್ನಲ್ಲಿ ನೀವು ಒಂದು ಧರ್ಮದ ಇಂಥ ಉಗ್ರಗಾಮಿ ಸಂಘಟನೆಗಳನ್ನು ನೀವು ಮುಗಿಸೋಕ್ಕಾಗಲ್ಲ ಬ್ಯಾನ್ ಮಾಡಿಬಿಟ್ಟು. ಅದು ಮಾಡೋದಿದ್ರೆ ಎಲ್ಲ ಧರ್ಮಗಳ ಉಗ್ರಗಾಮಿ ಸಂಘಟನೆಗಳನ್ನು ನೀವು ಹತ್ತಿಕ್ಕಿದರೆ ಮಾತ್ರ ಇದು ಸಾಧ್ಯ. ಅದಿಲ್ಲ ಅಂತಂದರೆ ಮತ್ತೆ ಹುಟ್ಕೊಳ್ಳುತ್ತೆ. ಅಂದರೆ ಏನು ಈ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾವನ್ನು ಅದು ಸೆಮಿಯಿಂದ ಅದು ಏನು ಬದಲಾಯ್ತಲ್ವ, ಹಾಗೆ ಇನ್ನೊಂದು ಹೆಸರಿನಲ್ಲಿ ಬರುತ್ತೆ. ಅದು ಯಾಕೆ ಬರುತ್ತೆ ಅಂತಂದರೆ ಅದರ ವಿರುದ್ಧವಾಗಿ ಅವರು ಯಾರ ಮೇಲೆ ಟಾರ್ಗೆಟ್ ಮಾಡಿದಾರೋ, ಯಾವ ಸಂಘಟನೆ ಮಾಡಿದಾರೋ ಆ ಸಂಘಟನೆಗಳು ಇರೋವರೆಗೆ ಇದ್ದೇ ಇರುತ್ತೆ ಅಲ್ವಾ. ಸೊ ಈ ಉಗ್ರಗಾಮಿ ಮನಸ್ಥಿತಿಯನ್ನು ರೂಪಿಸುವ ಯಾವ್ಯಾವ ಸಂಘ ಎಲ್ಲ ಧರ್ಮಗಳ ಹೆಸರಿನಲ್ಲಿ ಮಾಡ್ತಾರಲ್ವ, ಹಾಗೆ ಧರ್ಮಗಳ ಹೆಸರಿನಲ್ಲಿ ಉಗ್ರಗಾಮಿ ಚಟುವಟಿಕೆಯನ್ನು ಉಚ್ಚೇ ಉತ್ತೇಜಿಸುವಂಥ ಸಂಸ್ಥೆಗಳು, ತರಬೇತಿ ನೀಡುವಂಥ ಸಂಸ್ಥೆಗಳು, ಹಿಂಸಾಚಾರವನ್ನು ಪ್ರಚೋದಿಸುವಂಥ ಸಂಸ್ಥೆಗಳು, ಅವರ ಎಲ್ಲವನ್ನು ಬ್ಯಾನ್ ಮಾಡಿ. ಹಿಂಸಾಚಾರ ಯಾವತ್ತೂ ಏಕಮುಖವಾಗಿರಲ್ಲ. ಹಿಂಸೆ ಯಾವತ್ತೂ ಹಿಂಸೆಯನ್ನೇ ತರುತ್ತೆ. ಹಿಂಸೆ ಶಾಂತಿಯಿಂದ ತರಲ್ಲ. ಒಂದು ಧರ್ಮದವರು ಹೋಮ ಹಿಂಸೆಗೆ ಹೇಳಿದರೆ ಅದಕ್ಕೆ ವಿರುದ್ಧವಾಗಿ ಇನ್ನೊಂದು ಧರ್ಮದವರು ಹಿಂಸೆಗೆ ಹೇಳಿದ್ದಾರೆ. ನೀವು ಶಾಂತಿ ತರೋಕ್ಕಾಗಲ್ಲ. ಶಾಂತಿ ತರಬೇಕು ಅಂದರೆ ಹಿಂಸೆ ಪ್ರಚೋದಿಸುವವರು ಇರ್ತಾರಲ್ವ, ಅವರು ಮೊದಲು ಮಟ್ಟ ಹಾಕಬೇಕು. ಅವರು ಮೊದಲು ಮಟ್ಟ ಹಾಕಬೇಕು ಅಂತಂದರೆ ಮೊದಲು ಅದು ಪ್ರಾರಂಭ ಆಗಬೇಕಾದ್ದು ಯಾರು ಗೋಡ್ಸೆವಾದಿಗಳನ್ನು ಬೆಂಬಲ ನೀಡ್ತಾರೋ, ಗೋಡ್ಸೆವಾದಿಗಳನ್ನು ಗೋಡ್ಸೆಯನ್ನು ದೇವರು ಅಂತಾರೋ ಅವರನ್ನು ಹತ್ತಿ. ಅದು ಹಿಂಸೆ. ಗೋಡ್ಸೆ ಒಂದು ರೀತಿಯಲ್ಲಿ ಬದಲ ಭಯೋತ್ಪಾದಕ ಗೋಡ್ಸೆ. ಅದನ್ನು ನೀವು ಹತ್ತಿಕ್ಕದೇನೆ ಇನ್ನೊಂದು ಧರ್ಮದ ಇಂತಹ ಚಟುವಟಿಕೆಯನ್ನು ನಿಲ್ಸೋಕ್ಕೆ ಸಾಧ್ಯ ಆಗಲ್ಲ. ಹೆಸರು ಮಾತ್ರ ಚೇಂಜ್ ಆಗುತ್ತೆ. ಕೇಂದ್ರ ಸರ್ಕಾರಕ್ಕೆ, ಪ್ರಭುತ್ವಕ್ಕೆ ಏನಾದರೂ ಈ ಸಮಾಜದ ಬಗ್ಗೆ ಫಸ್ಟ್ ಕಳಕಳಿ ಇದ್ದರೆ ಅವರು ಎಲ್ಲ ಧರ್ಮಗಳ ಇಂಥ ಸಂಘಟನೆಯನ್ನು ನಿಷೇಧಿಸ್ತೇ, ಅದಕ್ಕೆ ಧರ್ಮವನ್ನು ಮೀರಿಯೂ ಯಾರು ಹಿಂಸಾವಾದವನ್ನು ಪ್ರತಿಪಾದಿಸ್ತಾರೆ, ಯಾರು ಗೋಡ್ಸೆವಾದವನ್ನು ಪ್ರತಿಪಾದಿಸ್ತಾರೆ, ಯಾರು ಗೋಡ್ಸೆ ಅಂದರೆ ದೇವರು ಅಂತಾರೆ, ಅವರು ಅಂಥ ಭಾವನೆ ಹರಡದಂತೆ ನೋಡ್ಕೋಬೇಕು. ಗೋಡ್ಸೆ ದೇವಸ್ಥಾನಗಳಿದ್ದರೆ ಕೆಡಗಬೇಕು. ಗೋಡ್ಸೆ ವಾದಿಗಳು ಯಾರಿದ್ದಾರೆ ಅವರನ್ನು ತೆಗೆದು ಒಳಗಡೆ ಜೈಲಿಗೆ ಹಾಕಬೇಕು. ಯಾಕೆಂದರೆ ಅವರು ರಾಷ್ಟ್ರಪಿತನ ಕೊಲೆ ಮಾಡದವ್ರನ್ನ ವೈಭವೀಕರಿಸ್ತಾ ದೇವೇ ದೇವರು ಅನ್ನೋದಿದೆಯಲ್ಲ, ಅದೇ ಹಿಂಸಾಚಾರದ ಮೂಲ, ಅಲ್ಲೇ ಹಿಂಸಾಚಾರದ ಬೀಜ ಇದೆ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.